ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಸಾಹಿತ್ಯದೊಳಗಾಯ್ತು, ಸಂಗೀತದೊಳಗಾಯ್ತು, ನಾವು ಕುಡ್ಕೊಂಡು ಹೋಗ್ತಕ್ಕಂಥದ್ದು ಬಡದಾಡ ಬಡಾಡಿಸುವುದಲ್ಲ ಜೀವನದೊಳಗೆ. ಅದಕ್ಕೆ ನಮ್ಮ ಜನಪದ ಸಾಹಿತ್ಯ ಹತ್ರ ಹಾಡನ್ನ ಹರುವ್ರಿ, ಮಥನ ಮರೀದೇನೆ. ಹಾಡನ್ನು ಯಾವಾಗಲೂ ಹಾಡ್ಕೊಂತ ಹೋಗ್ರಿ, ಮಥನ ವೈರತ್ತು ಮರ್ಕೊಂತ ಹೋಗ್ರಿ ಅಂತ್ಕೊಂಡು.
ಹಾಡೋದು ಹಾಡೋದು.
ಕರಿಯತ್ತರುಗಳಂತ ಹಿರಿ ಕಾಳು ಬಲಗಳ ಮೆರವು ಸರ್ದಾರ ಅರಿತ ನಾಯಕರ ನಿರುತ ವೀರರ ಕುರ್ಚು ಮಾರಿಗೆ ಪ್ರೇಮ ಸಮರ ಸಂಸ್ಕೃತಿ ಭವ ಧನ್ಯ ಕನ್ನಡಮ್ಮ ನನ್ನ ಕನ್ನಡಮ್ಮ ನನ್ನ ಕನ್ನಡಮ್ಮ. ರನ್ನ ರಾಘವ ಹೊನ್ನ ಪಂಪರ ನಿನ್ನ ಲಕ್ಷ್ಮೀ ಚನ್ನ ಚರಶನಾಥ್ ಖರಿ ರನ್ನ ಪೊರೆಯಮ್ಮ ಇದು ನನ್ನ ಮನಿ ಕಾಯಮ್ಮ ಧನ್ಯ ಕನ್ನಡಮ್ಮ ನನ್ನ ಕನ್ನಡಮ್ಮ ನನ್ನ ಕನ್ನಡಮ್ಮ. ನೋಡ್ರಿ, ಜೀವನದೊಳಗ ಹಿಂಗಾಗ್ತದಪ್ಪ. ಮಗ್ಗಲ ಹೊಲ ಕಾದು ಹೊಲ ಉಳಿತದೆ, ಮಗ್ಗಲ ಹೊಲ ಕಾಯ್ದ್ರೆ ನಮ್ಮ ಹೊಲ ಉಳಿತ ಇಲ್ಲಿಕ್ಕ ಅವ್ರು ನಮ್ಮಲ್ಲಿ ಬರ್ತಾವ, ನಮ್ದು ನಾಳೆ ಆ ಕಡೆ ಹೋಗ್ತಾವ. ಈಗ ಸಾಯಿ ಮಟ್ಟ ಜೀವನದೊಳಗೆ ಬಡಾಡ್ ಕುಂತ ಹೋಗುದಲ್ಲ, ಸಾಹಿತ್ಯ ಕೂಡ್ಸೋದು, ಜೀವನ ಬಡಾಡ್ ಕುಂತ ಹೋಗುದು ಅದು ಫಲ ಇದೆ ಇವತ್ತಿನ ದಿವಸ.
ಬಡ್ದಾಡಬಾರ್ದು,
ಅದು ಎಷ್ಟು ಚೆಂದ ಕನ್ನಡ ಇರ್ತಕ್ಕಂಥ ಸ್ವಾದ ಇವತ್ತಿನ ದಿವಸ ಕನ್ನಡ ಸಿಂಹತ್ರ ಅವಲಕ್ಕಿ ನೆನೆಸಿ ತಯಾರು ಮಾಡಿ ಶಿರಸಿ ಬಾಳೆಹಣ್ಣು ಸುರಿಸಿ ಸಕ್ಕರೆಗೆ ಕಲಸಿ ತುಪ್ಪದಲ್ಲಿ ಬೆರೆಸಿದಂತೆ ಜನ್ಮ ಕನ್ನಡದಲ್ಲಿ ತುಂಬಿಬಿಟ್ಟು ಬ್ರಹ್ಮ ಧನ್ಯ ಕನ್ನಡಮ್ಮ ನನ್ನ ಕನ್ನಡಮ್ಮ ನನ್ನ ಕನ್ನಡಮ್ಮ.
ಹಾಡಬೇಕು. ಹಾ ಹಾ
ಅಲ್ಲಮ ಪ್ರಭುದೇವ ಅಲ್ಲಮ ಪ್ರಭುದೇವ ಬಲ್ಲಿದ ಬಸವೇಶ ಮಧ್ವ ರಾಮಾನುಜ ಅಕ್ಕ ಮಾದೇವರಮ್ಮ ಅನುಭವ ಮಂಟಪ ಚಿದಮ್ಮ ಧನ್ಯ ಕನ್ನಡಮ್ಮ ನನ್ನ ಕನ್ನಡಮ್ಮ ನನ್ನ ಕನ್ನಡಮ್ಮ. ರಸದ ಮೋಸಂಬಿ ರಸ ಸೂಸು ದ್ರಾಕ್ಷಿ ವಿಶಾಲ ಬಾಳಿಯ ಹೊಸ ಬನಶ್ರೀಯಮ್ಮ ರಸ್ಕರಿಗೆ ಮಾವು ತಿರುಚಿದಮ್ಮ ಧಾರವಾಡ ಮಾವು ತಿರುಚಿದಮ್ಮ ಧನ್ಯ ಕನ್ನಡಮ್ಮ ನನ್ನ ಕನ್ನಡಮ್ಮ ನನ್ನ ಕನ್ನಡಮ್ಮ. ಸಣ್ಣ ಶಾವಿಗೆ ಎಣ್ಣೆ ಹೋಳಿಗೆ ಚಿನ್ನ ಸಕ್ಕರೆಯ ನುಣ್ಣಗುಡಿಸಿದಮ್ಮ ಪುಣ್ಯವಂತ ನನ್ನ ಕನ್ನಡಮ್ಮ ಪುಣ್ಯವಂತ ನನ್ನ ಕನ್ನಡಮ್ಮ. ಮುತ್ತಿನಂತ ಜೋಳ ಉತ್ತಮ ಗೋಧಿಯ ಭತ್ತ ಅಂಬೆ ಮೋರಿ ಹತ್ತ ಸೋಳಮ್ಮ ನಿತ್ಯ ತುಪ್ಪ ಸುರಿಸಿದಮ್ಮ ಧನ್ಯ ಕನ್ನಡಮ್ಮ ನನ್ನ ಕನ್ನಡಮ್ಮ. 3 ಕೋಟಿ ಹರಿವ ಹಳ್ಳ ನದಿ 3 ಕೋಟಿ ಜನ 3 ಕೋಟಿ ಹರಿವ ಹಳ್ಳ ನದಿ ಎರಿಯಮ್ಮ ನಿನ್ನ ಸಿರಿ ಎನ್ನದಮ್ಮ ಮೇಲೆ ಸರಿಗಾಣನಮ್ಮ ಧನ್ಯ ಕನ್ನಡಮ್ಮ ನನ್ನ ಕನ್ನಡಮ್ಮ ನನ್ನ ಕನ್ನಡಮ್ಮ ನನ್ನ ಕನ್ನಡ ನನ್ನ ಕನ್ನಡಮ್ಮ ನನ್ನ ಕನ್ನಡಮ್ಮ ನನ್ನ ಕನ್ನಡಮ್ಮ. ಕರ್ನಾಟಕ ಶ್ರೇಷ್ಠವಾದಂತ ನಾಡ ಜಗತ್ತಿನ ಇತಿಹಾಸ ಚಿರಿ ಸಾಕಿರಿ. ಅನೇಕ ಜಗತ್ತಿನ ಮುಗುಳು ತುಂಬಿಸುವಂತ ಬಿಲ್ಡಿಂಗ್ ಇರ್ಬೋದು, ಇವತ್ತಿನ ಸಮುದ್ರ ಇರ್ಬೋದು, ಮ್ಯಾಲಕ್ಕೆ ಹೋಗಿ ಕೆಳಗೆ ಬರ್ಬೋದು. ಆ ಸುಖದ ದೇಶ ಫಲಪಡೋದು ದೇಶ ಜಗತ್ತಿನ ಇತಿಹಾಸ ಕರ್ನಾಟಕ ಮಂದಿ ತಗೋಬೇಕು ಇವತ್ತಿನ ದಿವಸ. ನೀವು ಬ್ಯಾಡ, ನೀವು ಬ್ಯಾಡ, ನೀವು ಹೋಗ್ರಿ ಅಂತ ದೇಶ ಅಲ್ಲ, ಅಂತ ಪ್ರಾಂತ ಅಲ್ಲ. ಏಕೆ ಪ್ರಾಂತ ನಡೆದಲ್ಲ, ನೀವು ಹೋಗ್ರಿ ನೀವು ಹೋಗ್ರಿ, ಎಲ್ಲಿ ಹೋಗ್ಬೇಕಾದ್ರೆ ಜನರು ಇವತ್ತಿನ ದೇಶ ಬಿಟ್ಟು ಇವತ್ತಿನ ದಿವಸ. ನಮ್ಮ ಕರ್ನಾಟಕ ಜನರು ಹಂಗಲ್ಲ, ನೀವು ಬರ್ರಿ, ಇವನ ಆರಮ ಇವನ ಆರಮ ಏನ್ ಸರಿ ನಮ್ಮ ಒಂದು ಸಯ್ಯ ಅಣ್ಣ ಬಸವಣ್ಣವ್ರು ಹೇಳಿದಂಗೆ ಇವತ್ತಿನ ದಿವಸ ಎಲ್ಲರೂ ಕರ್ಕೊಂಡು ಊಟ ಮಾಡೋದು ದೇಶ ಕರ್ನಾಟಕ ದೇಶ, ಬದುಕದ ದೇಶ ಕರ್ನಾಟಕ ದೇಶ ಇವತ್ತಿನ ತಗೊಳ್ಬೇಕು.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.